ನಮಸ್ಕಾರ ಸ್ನೇಹಿತರೆ, Lalitheya history ಯ ಇನ್ನೊಂದು ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ. ಲೋಕೈಕ ವೀರರಾದ pandavas ರಿಗೆ ಜನ್ಮ ಕೊಟ್ಟ ಮಹಾಮಾತೆ, ಶ್ರೀಕೃಷ್ಣನ ಸೋದರತ್ತೆ, ಕರ್ಣನಂತಹ ಸೂತಪುತ್ರನನ್ನ ಅನಿವಾರ್ಯವಾಗಿ ಗಂಗೆಗೆ ತೇಲಿಬಿಟ್ಟ ನತದೃಷ್ಟವಂತೆ, ಜೀವನದುದ್ದಕ್ಕೂ ಕಷ್ಟವನ್ನೇ ಅನುಭವಿಸಿ ಧೈರ್ಯ ಹಾಗೂ ಸಹಿಷ್ಣುತೆಗಳಿಗೆ ಹೆಸರಾದವಳು ಅವಳೇ ಕುಂತಿ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಕುಂತಿಯ ಬಗ್ಗೆ ಒಂದು ಚಿಕ್ಕ ಕಿರು ಪರಿಚಯವನ್ನ ತಿಳಿದುಕೊಂಡು ಬರೋಣ ಬನ್ನಿ. ಕುಂತಿ ಯದುವಂಶದ ಸೂರಸೇನನ ಮಗಳು, ವಸುದೇವನ ಸೋದರಿ. ಕುಂತಿ ದೇವಿಯ ಮೊದಲ ಹೆಸರು ಪೃಥೆ. ಕುಂತಿಯ ತಂದೆಯಾದಂತಹ ಸೂರಸೇನನ ಅತ್ತೆಯ ಮಗನಾದಂತಹ ಕುಂತಿಭೋಜ ಎಂಬುವಂತಹ ಒಬ್ಬ ರಾಜನಿದ್ದ. ಅವನಿಗೆ ಮದುವೆಯಾದರೂ ಸಹ ಬಹಳ ವರ್ಷಗಳಿಂದ ಮಕ್ಕಳೇ ಇರಲಿಲ್ಲ. ಈ ಒಂದು ಕಾರಣಕ್ಕಾಗಿ ಕುಂತಿಭೋಜ ಸೂರ್ಯಸೇನನಿಂದ ಪೃಥೆಯನ್ನ ದತ್ತು ಪಡೆದುಕೊಂಡು ತಾನು ಸಾಕ್ತಾನೆ. ಈ ಒಂದು ಕಾರಣದಿಂದಾಗಿ ಪೃಥೆಯಾಗಿದ್ದಂತಹ ಆ ಒಂದು ಹುಡುಗಿ ಮುಂದೆ ಕುಂತಿಯಾಗಿ ಬೆಳೀತಾಳೆ. ಇದಾದ ಮೇಲೆ ಒಂದು ದಿನ ಈ ಕುಂತಿ ಭೋಜನ ಆಸ್ಥಾನಕ್ಕೆ ದುರ್ವಾಸ ಮುನಿಯವರು ಆಗಮಿಸ್ತಾರೆ. ನಿಮ್ಗೆಲ್ರಿಗೂ ಸಹ ಗೊತ್ತೇ ಇರ್ಬೋದು ಸ್ನೇಹಿತರೆ, ದುರ್ವಾಸ ಮುನಿ ಕೇವಲ ತನ್ನ ಕ್ರೋಧದ ಕಾರಣದಿಂದಾಗಿ ಬಹಳಷ್ಟು ಪರಿಚಿತರಾಗಿದ್ದ. ಇವರಿಗೆ ಯಾವಾಗಲೂ ಸಹ ಮೂಗಿನ ತುದಿಯಲ್ಲೇ ಕೋಪ ಇರ್ತಾ ಇತ್ತು. ಇಂತಹ ಒಬ್ಬ ಕೋಪಿಷ್ಟ ಮಹರ್ಷಿ ಈ ಕುಂತಿ ಭೋಜನ ಆಸ್ಥಾನಕ್ಕೆ ಬರ್ತಾನೆ. ಬಂದು ಹೇಳ್ತಾನೆ, ನಾನು ಒಂದು ವರ್ಷಗಳ ಕಾಲ ಈ ನಿಮ್ಮ ಆಸ್ಥಾನದಲ್ಲಿ ಇರ್ತೇನೆ, ನನಗೆ ಏನೂ ಸಹ ಕಡಿಮೆಯಾಗದಂತೆ ನೀವು ನೋಡ್ಕೋಬೇಕು ಅಂತ ಕುಂತಿ ಭೋಜನಿಗೆ ಆದೇಶವನ್ನ ನೀಡ್ತಾನೆ. ಕುಂತಿ ಭೋಜನು ಸಹ ಆಯ್ತು ಮಹರ್ಷಿಗಳೇ ಅಂತ ಹೇಳ್ತಾನೆ. ಇದಾದ ಮೇಲೆ ದುರ್ವಾಸ ಮುನಿಯನ್ನ ನೋಡಿಕೊಳ್ಳೋದು ಯಾರು ಅಂತ ಪ್ರಶ್ನೆ ಬರುತ್ತೆ. ಆಗ ಕುಂತಿಭೋಜ ಎಲ್ಲದರ ಬಗ್ಗೆಯೂ ಸಹ ಯೋಚಿಸ್ತಾನೆ ಮತ್ತು ದುರ್ವಾಸ ಮುನಿಯ ಕೋಪದ ಬಗ್ಗೆಯೂ ಸಹ ಯೋಚಿಸ್ತಾನೆ. ಈಗಿರುವಂತಹ ಸಂದರ್ಭದಲ್ಲಿ ದುರ್ವಾಸ ಮುನಿಯನ್ನ ನೋಡಿಕೊಳ್ಳೋದಕ್ಕೋಸ್ಕರ ಕುಂತಿಯೇ ಸರಿಯಾದವಳು ಅಂತೇಳಿ ಕುಂತಿಯನ್ನ ದುರ್ವಾಸ ಮುನಿಯವರನ್ನ ನೀನು ನೋಡ್ಕೋ ಅಂತೇಳಿ ದುರ್ವಾಸ ಮುನಿಯರನ್ನ ನೋಡಿಕೊಳ್ಳೋದಕ್ಕೋಸ್ಕರ ಕುಂತಿ ದೇವಿಯನ್ನ ನೇಮಕ ಮಾಡ್ತಾರೆ. ಕುಂತಿದೇವಿಗೆ ಹಿರಿಯರನ್ನ ಉಪಚರಿಸೋದು ಅಂತಂದ್ರೆ ಬಹಳಷ್ಟು ಇಷ್ಟವಾಗಿತ್ತು. ಈ ಒಂದು ಕಾರಣಕ್ಕಾಗಿ ಕುಂತಿ ಭೋಜ ಹೇಳಿದ ತಕ್ಷಣ ಕುಂತಿದೇವಿ ಆಯ್ತು ಸರಿ ಅಂತೇಳಿ ಒಪ್ಕೊಳ್ತಾಳೆ. ಇದಾದ ಮೇಲೆ ಬಹಳಷ್ಟು ಸಂತೋಷದಿಂದ ದುರ್ವಾಸ ಮುನಿಯವರ ಸೇವೆಯನ್ನ ಮಾಡ್ತಾ ಇರ್ತಾಳೆ. ಹೀಗಿದ್ದಾಗ ದುರ್ವಾಸ ಮುನಿಯರು ಒಂದೊಂದು ದಿನ ಬಹಳ ಹೊತ್ತಾಗಿ ಆ ಸ್ಥಾನಕ್ಕೆ ಬರ್ತಾ ಇದ್ರು, ಒಂದೊಂದು ದಿನ ಬರ್ತಾನೆ ಇರಲಿಲ್ಲ. ಮತ್ತು ಕೆಲವೊಂದು ಸಾರಿ ಮಧ್ಯರಾತ್ರಿಯಲ್ಲಿ ಬಂದು ಯಾರೂ ಸಹ ಮಾಡಲಾಗದಂತಹ ಆಹಾರದ ತಿನಿಸುಗಳನ್ನ ನನಗೆ ಈಗಲೇ ನೀನು ಮಾಡಿಕೊಡು ಅಂತೇಳಿ ಕುಂತಿಗೆ ಆಜ್ಞೆಯನ್ನ ಮಾಡ್ತಾ ಇದ್ರು. ಇಷ್ಟಿದ್ರೂ ಸಹ ಕುಂತಿದೇವಿ ಸ್ವಲ್ಪನೂ ಸಹ ಅದಕ್ಕೆ ಬೇಜಾರಾಗದೆ ಅವರು ಕೇಳಿದ ಎಲ್ಲಾ ತಿನಿಸುಗಳನ್ನ ಕ್ಷಣ ಮಾತ್ರದಲ್ಲಿಯೇ ಮಾಡಿಕೊಡ್ತಾ ಇದ್ಲು. ಈ ರೀತಿಯ ಕುಂತಿಯ ಸಹಿಷ್ಣುತೆಯನ್ನ ನೋಡಿ ಕುಂತಿದೇವಿಯ ಸೇವಾ ಮನೋಭಾವಕ್ಕೆ ಬಹಳಷ್ಟು ಪ್ರಸನ್ನರಾಗ್ತಾರೆ ಮತ್ತು ಮಗಳೇ, ನಿನ್ನ ಈ ಒಂದು ಸೇವೆಯ ಕಾರಣದಿಂದಾಗಿ ನಾನು ಬಹಳಷ್ಟು ಪ್ರಸನ್ನನಾಗಿದ್ದೇನೆ, ನಿನಗೆ ಯಾವ ವರ ಬೇಕು ಕೇಳು, ನಾನು ನಿನಗೆ ಅದನ್ನು ಕೊಡ್ತೇನೆ ಅಂತ ಹೇಳ್ತಾರೆ. ಆಗ ಕುಂತಿದೇವಿ ಹೇಳ್ತಾರೆ, ನಾನು ನಿಮ್ಮಿಂದ ಏನನ್ನು ಅಪೇಕ್ಷಿಸುವ ಕಾರಣಕ್ಕಾಗಿ ನಿಮ್ಮ ಸೇವೆಯನ್ನ ಮಾಡಿಲ್ಲ, ನಾನು ಬದಲಾಗಿ ನನ್ನ ತಂದೆ ಹೇಳಿದ್ರು ಅಂತೇಳಿ ಈ ಸೇವೆಯನ್ನ ಮಾಡ್ತಾ ಇದ್ದೀನಿ. ನೀವು ನನ್ನ ಸೇವೆಯಿಂದ ಸಂತುಷ್ಟರಾಗಿದ್ದೀರಾ ಅಂತಂದ್ರೆ ಇದನ್ನು ಕೇಳಿ ನನ್ನ ತಂದೆ ಬಹಳಷ್ಟು ಖುಷಿ ಪಡ್ತಾರೆ, ನನಗಿಷ್ಟೇ ಸಾಕು, ಮತ್ತೇನು ಬೇಡ ಅಂತ ಹೇಳ್ತಾರೆ. ಇದನ್ನ ಕೇಳಿದಂತಹ ದುರ್ವಾಸ ಮುನಿಯವರು ಮತ್ತಷ್ಟು ಪ್ರಸನ್ನರಾಗ್ತಾರೆ. ಅವರು ಈಕೆಗೆ ವರವನ್ನು ಕೊಡಲೇಬೇಕು ಅಂತೇಳಿ ಅಥರ್ವವೇದದ ಶಿರಭಾಗದಲ್ಲಿರುವಂತಹ ಮಂತ್ರಗಳನ್ನ ಉಪದೇಶಿಸ್ತಾರೆ ಮತ್ತು ಹೇಳ್ತಾರೆ, ಈ ಮಂತ್ರಗಳ ಕಾರಣದಿಂದಾಗಿ ನೀನು ಯಾವ ದೇವತೆಯನ್ನು ಬೇಕಾದರೂ ನಿನ್ನ ಬಳಿಗೆ ಬರುವ ಹಾಗೆ ಮಾಡ್ಬೋದು ಮತ್ತು ಅವರಿಂದ ಏನು ಕೆಲಸವನ್ನು ಬೇಕಾದರೂ ನೀನು ಮಾಡಿಸ್ಕೋಬಹುದು ಅಂತ ಹೇಳ್ತಾರೆ.
ಈ ರೀತಿಯಾಗಿ ಹೇಳಿ ದುರ್ವಾಸ ಮುನಿಯವರು ಆ ಸ್ಥಾನವನ್ನು ಬಿಟ್ಟು ಹೊರಟು ಹೋಗ್ತಾರೆ. ಇದಾದ ಮೇಲೆ ಕುಂತಿದೇವಿ ದುರ್ವಾಸ ಮುನಿಯವರು ಕೊಟ್ಟಂತಹ ಈ ವರಗಳು ಕೆಲಸ ಮಾಡ್ತಾವೋ ಇಲ್ವೋ ಅವುಗಳನ್ನು ನಾನು ಪರೀಕ್ಷೆ ಮಾಡಬೇಕು ಅಂತೇಳಿ ಒಂದು ದಿನ ಸೂರ್ಯದೇವನನ್ನು ನೆನೆಸಿಕೊಂಡು ಮಂತ್ರವನ್ನು ಹೇಳಿಬಿಡ್ತಾರೆ. ಸೂರ್ಯದೇವನ ಕಿರಣಗಳ ಪ್ರಭಾವದಿಂದಾಗಿ ಕುಂತಿದೇವಿಗೆ ಕವಚ ಕುಂಡಲಗಳಿಂದ ಆವೃತವಾದಂತಹ ಒಬ್ಬ ಗಂಡು ಮಗ ಜನಿಸ್ತಾನೆ. ಅವನೇ ಸೂತಪುತ್ರ ಕರ್ಣ. ಸೂರ್ಯದೇವ ಕುಂತಿದೇವಿಗೆ ಮಗುವನ್ನ ನೀಡಿ ಅಲ್ಲಿಂದ ಮಾಯವಾಗಿ ಹೋಗ್ತಾರೆ. ಇದಾದ ಮೇಲೆ ಕುಂತಿದೇವಿ ಬಹಳಷ್ಟು ಹೆದರಿ ಹೋಗ್ತಾಳೆ. ನನಗಿನ್ನೂ ಮದುವೆಯೇ ಆಗಿಲ್ಲ, ಇನ್ನು ನಾನು ಈ ಮಗುವನ್ನ ತೆಗೆದುಕೊಂಡು ಹೋದರೆ ನನಗೆ ಅವಮಾನವಾಗುತ್ತೆ ಮತ್ತು ನನ್ನ ಇಡೀ ವಂಶಕ್ಕೆ ಅವಮಾನವಾಗುತ್ತೆ ಅಂತೇಳಿ ಗಂಗಾ ನದಿಯಲ್ಲಿ ತೇಲಿ ಬಿಟ್ಟು ಬಿಡ್ತಾಳೆ. ಮುಂದೆ ಅದು ಹೋಗಿ ಒಬ್ಬ ಸೂತನ ಕೈಗೆ ಸಿಗುತ್ತೆ. ಇದಾದ ಮೇಲೆ ಕರ್ಣ ಸೂತಪುತ್ರನಾಗಿ ಬೆಳೀತಾನೆ ಮತ್ತು ಕರ್ಣ ಬೆಳೆದ ನಂತರ ಏನೇನೆಲ್ಲ ಮಾಡ್ದ ಅನ್ನೋದು ನಿಮ್ಗೆಲ್ರಿಗೂ ಸಹ ಗೊತ್ತೇ ಇದೆ ಸ್ನೇಹಿತರೆ. ಇದಾದ ಮೇಲೆ ಭೀಷ್ಮ ಪಿತಾಮಹರು ಪಾಂಡುವಿಗೆ ಹೆಣ್ಣನ್ನು ನೋಡುವಂತಹ ಸಂದರ್ಭದಲ್ಲಿ ಕುಂತಿಯನ್ನ ನೋಡಿ ಬಹಳಷ್ಟು ಪ್ರಸನ್ನರಾಗ್ತಾರೆ ಮತ್ತು ಕುಂತಿಯನ್ನ ಕರೆದುಕೊಂಡು ಹೋಗಿ ಪಾಂಡುನ ಜೊತೆಗೆ ಮದುವೆಯನ್ನ ಮಾಡ್ತಾರೆ. ಮದುವೆಯಾಗಿ ಬಹಳಷ್ಟು ವರ್ಷಗಳಾದರೂ ಸಹ ಪಾಂಡುವಿಗೆ ಮಕ್ಕಳೇ ಆಗಿರಲಿಲ್ಲ. ಅದು ಯಾಕಂತಂದ್ರೆ ಕಿಂದಮ ಮಹರ್ಷಿಯ ಶಾಪದಿಂದಾಗಿ. ಅದಕ್ಕೆ ಒಂದು ದಿನ ಪಾಂಡು ಏನ್ ಮಾಡ್ತಾನೆ ಅಂತಂದ್ರೆ ಕುಂತಿಯನ್ನ ಒಬ್ಬಳೇ ಒಬ್ಬಂಟಿಯಾಗಿ ಬರೋದಕ್ಕೆ ಹೇಳ್ತಾನೆ ಮತ್ತು ಆಗ ಕುಂತಿಗೆ ಹೇಳ್ತಾನೆ, ನೀನು ಯಾರಾದರೂ ಬ್ರಾಹ್ಮಣರಿಂದ ಅಥವಾ ಬ್ರಾಹ್ಮಣರ ಪುತ್ರರಿಂದ ಪುತ್ರರನ್ನ ಪಡೆದುಕೋ, ನಾನು ಅದಕ್ಕೆ ಯಾವುದೇ ರೀತಿಯಾಗಿ ವಿರೋಧಿಸೋದಿಲ್ಲ ಅಂತ ಹೇಳ್ತಾರೆ. ಈ ಮಾತನ್ನ ಕೇಳಿ ಕುಂತಿಯೇ ಸ್ವತಃ ಈ ಮಾತನ್ನ ವಿರೋಧಿಸ್ತಾಳೆ. ನಾನು ಪತಿವ್ರತೆ, ನಾನು ಎಂದಿಗೂ ಸಹ ಇಂತಹ ಕೆಲಸವನ್ನ ಮಾಡೋದಿಲ್ಲ ಅಂತೇಳಿ ಪಾಂಡುವಿಗೆ ಹೇಳ್ತಾಳೆ. ಮತ್ತು ಚಿಕ್ಕ ವಯಸ್ಸಿನಲ್ಲಿ ಈಕೆಗೆ ಸಿಕ್ಕಂತಹ ಆ ವರಗಳ ಬಗ್ಗೆ ಪಾಂಡುವಿಗೆ ಹೇಳ್ತಾಳೆ. ಈ ಮಾತನ್ನ ಕೇಳಿ ತಕ್ಷಣವೇ ಪಾಂಡು ಈ ವರಗಳ ಸಹಾಯದಿಂದ ನೀನು ಮಕ್ಕಳನ್ನ ಪಡೆದುಕೋ ಅಂತೇಳಿ ಆಜ್ಞೆಯನ್ನ ನೀಡ್ತಾನೆ. ಪಾಂಡುವಿನ ಆಜ್ಞೆಯಂತೆ ಕುಂತಿದೇವಿ ಧರ್ಮದೇವನನ್ನ ಧ್ಯಾನಿಸಿ ಧರ್ಮದೇವನಿಂದ ಯುಧಿಷ್ಠಿರನನ್ನ ಪಡೆದುಕೊಳ್ತಾಳೆ. ನಂತರ ವಾಯುವಿನಿಂದ ಭೀಮನನ್ನ ಪಡೆದುಕೊಳ್ತಾಳೆ ಮತ್ತು ಕೊನೆಯದಾಗಿ ಇಂದ್ರನಿಂದ ಅರ್ಜುನನನ್ನ ಮಗನಾಗಿ ಪಡೆದುಕೊಳ್ತಾಳೆ. ಇದನ್ನ ನೋಡಿ ಪಾಂಡುವಿಗೆ ಇನ್ನೊಬ್ಬ ಹೆಂಡತಿಯು ಸಹ ಇದ್ಲು, ಮಾದ್ರಿ. ಆಕೆಯು ಸಹ ನನಗೆ ಮಕ್ಕಳಿಲ್ವಲ್ಲ ಅಂತೇಳಿ ಕೊರಗ್ತಾ ಇದ್ಲು. ಮತ್ತು ಆಕೆ ಒಂದು ದಿನ ಪಾಂಡುವಿನ ಬಳಿ ಹೋಗಿ ಹೇಳ್ತಾಳೆ, ನನಗೂ ಸಹ ಮಕ್ಕಳು ಬೇಕು ಅಂತೇಳಿ. ಆಗ ಪಾಂಡು ಕುಂತಿಯನ್ನ ಕರೆದು ಕೇಳ್ತಾನೆ, ಈಕೆಗೂ ಸಹ ನೀನು ಆ ಮಂತ್ರಗಳನ್ನ ಉಪದೇಶ ಮಾಡು, ಅದರಿಂದ ಈಕೆಯು ಸಹ ಮಕ್ಕಳನ್ನ ಪಡೀಲಿ ಅಂತ ಹೇಳ್ತಾಳೆ. ಪಾಂಡುವಿನ ಆದೇಶದಂತೆ ಕುಂತಿ ಮಾದ್ರಿಗೂ ಸಹ ಮಂತ್ರಗಳ ಬಗ್ಗೆ ಉಪದೇಶವನ್ನ ನೀಡ್ತಾಳೆ. ಇದಾದ ಮೇಲೆ ಮಾದ್ರಿ ಬಹಳಷ್ಟು ಬುದ್ಧಿವಂತೆ ಆಗಿದ್ದರ ಕಾರಣದಿಂದಾಗಿ ಒಂದೇ ಮಗು ನನಗೆ ಬೇಡ ಅಂತೇಳಿ ಅಶ್ವಿನಿ ದೇವತೆಗಳಿಗೆ ಆಹ್ವಾನವನ್ನ ನೀಡ್ತಾಳೆ ಮತ್ತು ಅವರಿಂದ ಇಬ್ಬರು ಅವಳಿ ಜವಳಿ ಮಕ್ಕಳನ್ನ ಪಡೆದುಕೊಳ್ತಾಳೆ. ಅವರೇ ನಕುಲ ಮತ್ತು ಸಹದೇವ. ಸ್ನೇಹಿತರೆ, ಇದು ಕುಂತಿಯ ಬಗ್ಗೆ ಒಂದು ಚಿಕ್ಕ ಕಿರು ಪರಿಚಯ ಸ್ನೇಹಿತರೆ. ಇದರ ಬಗ್ಗೆ ನಿಮಗೆ ಗೊತ್ತಿತ್ತೋ ಇಲ್ವೋ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ಮತ್ತು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ಇದೇ ರೀತಿಯ ಇನ್ನಷ್ಟು ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.